ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ಇಂದು ಆರ್‌ಸಿಬಿ ಫ್ಯಾನ್ಸ್ಗೆ ಸಿಗುತ್ತಾ ಗುಡ್ ನ್ಯೂಸ್? ಯಾಕಂದ್ರೆ ಇಂದು ಗೃಹ ಸಚಿವ ಪರಮೇಶ್ವರ್ ನೇತೃತ್ವದಲ್ಲಿ ಒಂದು ಮಹತ್ವದ ಮೀಟಿಂಗ್ ನಡೆಯುತ್ತೆ. ಜಿಬಿಎ, ಕೆಎಸ್ಸಿಎ ಹಾಗೂ ಆರ್‌ಸಿಬಿ ಅಧಿಕಾರಿಗಳೊಂದಿಗೆ ಮೀಟಿಂಗ್ ಅನ್ನ ಮಾಡ್ತಾರೆ. ಚಿನ್ನಸ್ವಾಮಿಯಲ್ಲಿ ಪಂದ್ಯ ಆಯೋಜಿಸುವ ಬಗ್ಗೆ ಚರ್ಚೆ ಕೂಡ ನಡೆಯುತ್ತೆ. ಬೆಳಗ್ಗೆ 10:30ಕ್ಕೆ, ಅಂದ್ರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಒಂದು ಮಹತ್ವದ ಮೀಟಿಂಗ್ ಆರಂಭವಾಗುತ್ತೆ. ಇವತ್ತು ನಿರ್ಧಾರವಾಗುತ್ತೆ ಆರ್‌ಸಿಬಿ ಮ್ಯಾಚ್ನ ಭವಿಷ್ಯ. ಆರ್‌ಸಿಬಿ ಕ್ರಿಕೆಟ್ ಪ್ರೇಮಿಗಳಿಗೆ ಶುಭ ಸುದ್ದಿ ಸಿಗುತ್ತಾ ಕಾದು ನೋಡಬೇಕು. ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕ್ರಿಕೆಟ್ ಭವಿಷ್ಯ ನಿರ್ಧಾರವಾಗುತ್ತೆ. ಬೆಳಗ್ಗೆ 10:30ಕ್ಕೆ ಮಹತ್ವದ ಸಭೆ ಆರಂಭವಾಗುತ್ತೆ. ವಿಧಾನಸೌಧದ ಸಮಿತಿ ಕೊಠಡಿಯಲ್ಲಿ ಹೈ ಲೆವೆಲ್ ಮೀಟಿಂಗ್ ನಡೆಯುತ್ತೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ನೇತೃತ್ವದಲ್ಲಿ ಮಹತ್ವದ ಸಭೆಯನ್ನು ಆಯೋಜನೆ ಮಾಡಲಾಗಿದೆ. ಕೆಎಸ್ಸಿಎ, ಆರ್‌ಸಿಬಿ ಪದಾಧಿಕಾರಿಗಳು ಹಾಗೂ ಹಿರಿಯ ಅಧಿಕಾರಿಗಳ ಜೊತೆಗೆ ಗೃಹ ಸಚಿವರು ಸಭೆಯನ್ನ ಮಾಡ್ತಾರೆ. ಜಿಬಿಎ ಮುಖ್ಯ ಆಯುಕ್ತ ಮಹೇಶ್ವರ್ ರಾವ್, ನಗರ ಪೊಲೀಸ್ ಆಯುಕ್ತರು, ಅಗ್ನಿಶಾಮಕ ದಳದ ಅಧಿಕಾರಿಗಳು, ಸಾರಿಗೆ, ಪರಿಸರ ಇಲಾಖೆ ಉನ್ನತ ಮಟ್ಟದ ಕಮಿಟಿಯ ಜೊತೆ ಸಭೆಯನ್ನ ಮಾಡಲಿದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂ ವೀಕ್ಷಿಸಿ ವರದಿಯನ್ನ ಆಲ್ರೆಡಿ ಒಂದು ರಿಪೋರ್ಟ್ ಅನ್ನ ಕೊಟ್ಟಿದ್ರು ಉನ್ನತ ಮಟ್ಟದ ಕಮಿಟಿಯ ಅಧಿಕಾರಿಗಳು. ಉನ್ನತ ಮಟ್ಟದ ಕಮಿಟಿಯ ವರದಿ ಹಾಗೂ ಕುನ್ಹಾ ವರದಿಯ ಶಿಫಾರಸಿನ ಕುರಿತು ಚರ್ಚೆಯನ್ನ ಮಾಡ್ತಾರೆ. ಇನ್ನು ಪಂದ್ಯವನ್ನ ನಡೆಸುವ ಸಾಧ್ಯತೆ ಬಗ್ಗೆ ಇವತ್ತು ಅಂತಿಮ ತೀರ್ಮಾನ ಹೊರಬರುತ್ತೆ. ಸಭೆಯ ನಂತರ ಸಿಎಂ ಜೊತೆ ಚರ್ಚೆಯನ್ನ ಮಾಡಿ ಅಂತಿಮ ನಿರ್ಧಾರವನ್ನ ಪ್ರಕಟಿಸ್ತಾರೆ ಗೃಹ ಸಚಿವರು. ಕುನ್ಹಾ ವರದಿಯ ಕೆಲ ಶಿಫಾರಸಿಗೆ ಅಪಸ್ವರವನ್ನ ವ್ಯಕ್ತಪಡಿಸಿತ್ತು ಕೆಎಸ್ಸಿಎ. ಇವತ್ತಿನ ಸಭೆಯಲ್ಲಿ ಕೆಲವೊಂದಿಷ್ಟು ಚೇಂಜಸ್ ಆಗುತ್ತೆ. ಆರ್‌ಸಿಬಿ ಈ ಒಂದು ಚೇಂಜಸ್ಗೆ ಆರ್‌ಸಿಬಿ ಮನವಿ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಗೃಹ ಸಚಿವರ ಭೇಟಿ ವೇಳೆಯೂ ಕೆಲ ನಿಯಮದ ಮಾರ್ಪಾಡಿಗೆ ಆರ್‌ಸಿಬಿ ಮ್ಯಾನೇಜ್ಮೆಂಟ್ ಈ ಹಿಂದೆಯೂ ಪ್ರಸ್ತಾಪಿಸಿತ್ತು. ಹೀಗಾಗಿ ಇವತ್ತು ನಡೆಯುವಂತಹ ಸಭೆಯಲ್ಲಿ ಕೆಲವೊಂದಿಷ್ಟು ಚೇಂಜಸ್ ಆಗುವಂತಹ ಸಾಧ್ಯತೆ ಇದೆ. ತದನಂತರದಲ್ಲಿ ಅಂದ್ರೆ ಇವರ ಜೊತೆ ಎಲ್ಲ ಡಿಸ್ಕಷನ್ ಆದ ಬಳಿಕ ಈ ಡಿಸ್ಕಷನ್ನ ರಿಪೋರ್ಟ್ನ ಅವರು ಸಿಎಂ ಜೊತೆ ಡಿಸ್ಕಸ್ ಮಾಡಿ ಅಂತಿಮ ನಿರ್ಧಾರವನ್ನು ಗೃಹ ಸಚಿವರು ಇವತ್ತು ಪ್ರಕಟಿಸ್ತಾರೆ. ಉನ್ನತ ಮಟ್ಟದ ಕಮಿಟಿಯ ವರದಿ ಹಾಗೂ ಕುನ್ಹಾ ವರದಿಯ ಶಿಫಾರಸಿನ ಕುರಿತು ಇವತ್ತು ಚರ್ಚೆಯನ್ನ ಮಾಡಲಾಗುತ್ತೆ. ಚಿನ್ನಸ್ವಾಮಿ ಸ್ಟೇಡಿಯಂನ ನೋಡಿ ಒಂದು ವರದಿಯನ್ನ ಉನ್ನತ ಮಟ್ಟದ ಕಮಿಟಿ ಕೊಟ್ಟಿತ್ತು. ಹೀಗಾಗಿ ಈ ಒಂದು ರಿಪೋರ್ಟ್ ಮೇಲೆ ಇವತ್ತಿನ ಚರ್ಚೆ ನಡೆಯುತ್ತೆ. ಈ ಒಂದು ಹೈ ಲೆವೆಲ್ ಮೀಟಿಂಗ್ನಲ್ಲಿ ಕೆಎಸ್ಸಿಎ, ಆರ್‌ಸಿಬಿ ಪದಾಧಿಕಾರಿಗಳು ಹಾಗೂ ಹಿರಿಯ ಅಧಿಕಾರಿಗಳು ಭಾಗಿಯಾಗ್ತಾರೆ. ಜಿಬಿಎ ಮುಖ್ಯ ಆಯುಕ್ತ ಮಹೇಶ್ವರ್ ರಾವ್, ನಗರ ಪೊಲೀಸ್ ಆಯುಕ್ತರು, ಅಗ್ನಿಶಾಮಕ ದಳದ ಅಧಿಕಾರಿಗಳು, ಸಾರಿಗೆ, ಪರಿಸರ ಇಲಾಖೆ ಉನ್ನತ ಮಟ್ಟದ ಕಮಿಟಿಯ ಅಧಿಕಾರಿಗಳು ಈ ಒಂದು ಸಭೆಯಲ್ಲಿ ಭಾಗಿಯಾಗಲಿದ್ದಾರೆ. ಹೀಗಾಗಿ ಏನಾಗುತ್ತೆ, ಆರ್‌ಸಿಬಿ ಮ್ಯಾಚ್ಗಳು ಅಥವಾ IPL ಪಂದ್ಯಗಳನ್ನು ಬೆಂಗಳೂರಿನಲ್ಲಿ ಆಡಿಸೋದಕ್ಕೆ ಒಂದು ಅವಕಾಶ ಸಿಗುತ್ತಾ ಅಥವಾ ಆರ್‌ಸಿಬಿ ಹೋಮ್ ಗ್ರೌಂಡ್ನಲ್ಲಿ ಆಡಬೇಕು ಅನ್ನೋದು ಸಾಕಷ್ಟು ಅಭಿಮಾನಿಗಳ ಆಸೆ. ಹೀಗಾಗಿ ಏನಾಗುತ್ತೆ, ಏನು ಎತ್ತ, ಇವತ್ತಾದರೂ ಗುಡ್ ನ್ಯೂಸ್ ಸಿಗುತ್ತಾ ಕಾದ್ ನೋಡಬೇಕು. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಇನ್ನು ಸಾಕಷ್ಟು ದಿನಗಳಿಂದ ಆರ್‌ಸಿಬಿ ಅಭಿಮಾನಿಗಳು ಕಾಯ್ಕೊಂಡು ಬಂದಿದ್ದಾರೆ, ಇವತ್ತಾದ್ರೂ ಒಂದು ಗುಡ್ ನ್ಯೂಸ್ ಸಿಗುತ್ತಾ ಹೇಗೆ?
ಸಚಿನ, ಖಂಡಿತವಾಗೂ ಹೆಚ್ಚು ಕಡಿಮೆ 8-10 ತಿಂಗಳಾದ ನಂತರ ಚಿನ್ನಸ್ವಾಮಿ ಬೆಂಗಳೂರಿನಲ್ಲಿ ರಾಷ್ಟ್ರೀಯ ಮತ್ತು IPL ಮ್ಯಾಚ್ಗಳಿಗೆ ಅವಕಾಶ ಸಿಗುತ್ತೆ ಎನ್ನುವಂತ ನಿಟ್ಟಿನಲ್ಲಿ ಕಾದು ಕುಳಿತಂತಹ ಅಭಿಮಾನಿಗಳಿಗೆ ಇವತ್ತು ಶುಭ ಸುದ್ದಿ ಸಿಗುವಂತ ಸಾಧ್ಯತೆ ಕಾಣ್ತಾ ಇದೆ. ಯಾಕಂತ ಹೇಳಿದ್ರೆ ಮೈದಾನದಲ್ಲಿ ಆದಂತಹ ದುರಂತ ಸಂಬಂಧಪಟ್ಟಾಗೆ ಜಸ್ಟಿಸ್ ಕುನ್ಹಾ ಅವರ ವರದಿ ಸದ್ಯಕ್ಕೆ ಗೃಹ ಸಚಿವರ ಕೈ ಸೇರಿದೆ ಅನ್ನಲಾಗ್ತಾ ಇದೆ. ಆ ಕೈ ಸೇರಿರುವಂತಹ ವರದಿಯನ್ನ ತೆಗೆದುಕೊಂಡು ಇವತ್ತು ಸಿಎಂ ಅವರ ಅಂಗಳಕ್ಕೆ ತೆಗೆದುಕೊಂಡು ಹೋಗುವಂತ ಕೆಲಸ ಆಗ್ತಾ ಇದೆ. ಅಲ್ಲಿ ಕೊಟ್ಟಂತಹ ವರದಿ ಸಿಎಂ ಅವರು ಓದಿದ ನಂತರ ಮಾಹಿತಿ ತಿಳಿದಾದ ನಂತರ RCB ಸೇರಿದಂತೆ ಚಿನ್ನಸ್ವಾಮಿಗೆ ಅಂತಾರಾಷ್ಟ್ರೀಯ ಮತ್ತು IPL ಪಂದ್ಯಗಳಿಗೆ ಅವಕಾಶ ಕೊಡುವಂತ ಸಾಧ್ಯತೆ ಬಹುತೇಕವಾಗಿ ಕಾಣಿಸ್ತಾ ಇದೆ. ಪಂದ್ಯ ಆಯೋಜನೆ ಅನ್ನೋ ಬಗ್ಗೆ ವರದಿ ಸಲ್ಲಿಕೆ ಏನಾಗಿದೆಯೋ ಈಗಾಗಲೇ ಸಚಿವರ ಕೈ ಸೇರಿರುವಂತಹ ಒಂದು ಅಂದ್ರೆ ಅವರ ಭೇಟಿಯಾಗಿರುವಂತಹ KSCA ತಂಡ ಆಗ್ಬೋದು, RCB management ಆಗ್ಬೋದು, ಈ ಒಂದು ಮ್ಯಾನೇಜ್ಮೆಂಟ್ ಇಂದ ತೆಗೆದುಕೊಂಡಿರುವಂತಹ ಎಲ್ಲಾ ಮಾಹಿತಿಗಳನ್ನ ತೆಗೆದುಕೊಂಡು ಸಭೆಯನ್ನ ಮಾಡುವಂತ ಕೆಲಸ ಆಗ್ತಾ ಇದೆ. ಇಂದಿನ ಸಭೆಯಲ್ಲಿ ಪ್ರಮುಖವಾದಂತಹ ಒಂದು ಅಂಶಗಳನ್ನ ನೋಡೋದಾದ್ರೆ, ತೀರ್ಮಾನ ಆಗುವಂತ ಅಂಶಗಳನ್ನ ನೋಡೋದಾದ್ರೆ, ಮೈದಾನದಲ್ಲಿ ಸುರಕ್ಷತಾ ವ್ಯವಸ್ಥೆ ಬಲಪಡಿಸುವಂತಹ ವ್ಯವಸ್ಥೆಯನ್ನ KSCಗೆ ಸೂಚನೆ ರೂಪದಲ್ಲಿ ಕೊಡುವಂತ ಕೆಲಸ ಆಗುತ್ತೆ. ಸಮಿತಿ ಸೂಚನೆಗಳಂತೆ KSCA ತುರ್ತಾಗಿ ಭದ್ರತಾ ಕ್ರಮಗಳನ್ನ ಜಾರಿ ಮಾಡ್ಕೊಳ್ಬೇಕಾಗತ್ತೆ. ಪ್ರವೇಶ ಹಾಗೂ ನಿರ್ಗಮನ ದ್ವಾರಗಳ ಪುನರ್ ವ್ಯವಸ್ಥೆಗೂ ಕೂಡ ಈ ಒಂದು ಕೆಲಸವನ್ನ ನೀವು ಮಾಡಿ ಅನ್ನುವಂತ ಸೂಚನೆಯನ್ನು ಕೂಡ ಕೊಡುವಂತ ಕೆಲಸ ಆಗ್ತಾ ಇದೆ. ಜನಸಂದಣಿ ನಿಯಂತ್ರಣಕ್ಕೆ ಹೆಚ್ಚುವರಿ ವ್ಯವಸ್ಥೆ ಸಿದ್ಧಪಡಿಸುವಂತ ಸಲಹೆ ಕೂಡ ಕೊಡ್ಲಾಗುತ್ತೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಜೊತೆಗೆ ಗೃಹ ಇಲಾಖೆ ನೇಮಕದ ಒಂದು ಆಧಾರದಲ್ಲಿ GBA ಅಧಿಕಾರಿಗಳು ಕೂಡ, ಅಂದ್ರೆ GBA ಆಯುಕ್ತರು ಕೂಡ ಪರಿಶೀಲನೆ ಮಾಡಿ ಹೋಗಿರುವಂತದ್ದು ಕೂಡ ಈ ವರದಿಯಲ್ಲಿ ಉಲ್ಲೇಖ ಆಗಿದೆ. ಕೈಗೊಂಡಿರುವಂತಹ ಕ್ರಮಗಳ ಬಗ್ಗೆ ಸಮಿತಿ ಸಂಪೂರ್ಣವಾದ ವರದಿಯನ್ನ ಕೊಟ್ಟಿರುವಂತಹ ಕಾರಣದಿಂದಾಗಿ ಸಮಿತಿಯ ವರದಿಯನ್ನ ಆಧರಿಸಿ, ಕುನ್ಹಾ ಅವರ ವರದಿಯನ್ನ ಆಧರಿಸಿ RCB management ಸೇರಿದಂತೆ KSCA ಮಾಡ್ಕೊಂಡಿದ್ರು. ಅವಕಾಶ IPL ಪಂದ್ಯಗಳನ್ನ ಆಡ್ಲಿಕ್ಕೆ ಅವಕಾಶ ಕೊಡಿ ಅನ್ನುವಂಥದ್ರಲ್ಲಿ ನಮ್ಮಲ್ಲಿರುವಂತಹ ತಪ್ಪುಗಳನ್ನ ಸರಿ ಮಾಡ್ಕೊಳ್ತೇವೆ. ಭದ್ರತೆ ಆಗ್ಬೋದು, ಕ್ಯಾಮ್ರಾಗಳನ್ನ ಆಗ್ಬೋದು, ಇನ್ನು ಏನೆಲ್ಲ ಹೆಚ್ಚಿನ ಭದ್ರತೆಗಳನ್ನ ಜನರಿಗೆ ಕೊಡ್ಬೇಕು.
Okay, thank you. ಧ್ವನಿ ಸ್ಪಷ್ಟವಾಗಿ ಕೇಳ್ತಾ ಇಲ್ಲ. Thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.